ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಶ್ರೀಕೃಷ್ಣಾಯ ನಮಃ. ಸಮಸ್ತ Janadhwani ಕೇಳುಗರಿಗೆ ನಮಸ್ಕಾರ. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದು ನಾವು ಭಗವದ್ಗೀತೆಯ ಪ್ರಥಮ ಅಧ್ಯಾಯವಾಗಿರುವ ಅರ್ಜುನ ವಿಷಾದ ಯೋಗದ 7ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಅಸ್ಮಾಕಂ ತು ವಿಶಿಷ್ಟಾಯೇ ತಾನ್ನಿಬೋಧ ದ್ವಿಜೋತ್ತಮ ನಾಯಕ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ ಬ್ರವೀಮಿ ತೇ. ದ್ವಿಜೋತ್ತಮರೇ, ನಮ್ಮ ಪಕ್ಷದಲ್ಲಿ ಕೂಡ ಯಾರು ಮುಖ್ಯರಾದ ಸೇನಾಪತಿಗಳು ಇರುವರೋ ಅವರನ್ನು ತಿಳಿದುಕೊಳ್ಳಿ. ನಿಮ್ಮ ಜ್ಞಾಪಕಕ್ಕೋಸ್ಕರ ಅವರ ಹೆಸರುಗಳನ್ನು ಹೇಳುತ್ತೇನೆ ಎಂದು ದುರ್ಯೋಧನ ಇಲ್ಲಿ ಮತ್ತೆ ದ್ರೋಣರಲ್ಲಿ ತಮ್ಮ ಮಾತುಗಳನ್ನ ಮುಂದುವರಿಸ್ತಾ ಇದ್ದಾನೆ. ದ್ರೋಣರತ್ರ ದುರ್ಯೋಧನ ಬಂದು ನಿಂತುಬಿಟ್ಟಿದ್ದಾನೆ. ಈಗಾಗಲೇ ಪಾಂಡವರ ಸೈನ್ಯದಲ್ಲಿ ಯಾರೆಲ್ಲ ಇದ್ದಾರೆ, ಹೇಗೆಲ್ಲ ಇದೆ, ಅವರೆಲ್ಲ ಎಷ್ಟು ಮಹಾರಥರು, ಎಷ್ಟು ಅತಿರಥರು ಅಂತೆಲ್ಲ ತಿಳಿಸ್ಬಿಟ್ಟಿದ್ದಾನೆ. ಅದು ಮನಸ್ಸಿನಲ್ಲಿ ಒಂದು ಅಳಕು, ಒಂದು ಚಡಪಡಿಕೆ. ಆ ಚಡಪಡಿಕೆಯಿಂದ ಮೊದಲಿಗೆ ತನ್ನ ಸೈನ್ಯದಲ್ಲಿ ಯಾರಿದ್ದಾರೋ ಯಾರಿಲ್ವೋ ಅದನ್ನೆಲ್ಲ ಅವನಿಗೆ ಪ್ರಜ್ಞೆಯೇ ಇಲ್ಲ. ಎದುರಿಗೆ ಬಂದು ಯುದ್ಧಕ್ಕೆ ನಿಂತಿರುವಂಥವ್ರನ್ನ ನೋಡಿ, ಇವರೆಲ್ಲರೂ ಮುಂದೆ ನಾನು ಯುದ್ಧ ಮಾಡ್ಬೇಕಲ್ಲ, ಇಂಥ ಮಹಾರಥರಿದ್ದಾರೆ ಅಂತ ಹೇಳಿ ಎದುರಿಗಿರುವಂಥ ಸೈನ್ಯಗಳನ್ನ ನೋಡಿ ಚಡಪಡಿಸ್ಕೊಂಡು ದ್ರೋಣರತ್ರ ಅವರಿದ್ರಪ್ಪ, ಕುಂತಿ ಭೋಜ ಇದ್ನಪ್ಪ, ಶೈಬ್ಯ ಇದ್ದಾನೆ, ಪುರುಜಿತ್ ಇದ್ದಾನೆ, ಕಾಶಿರಾಜ ಇದ್ದಾನೆ, ದ್ರುಪದ ಇದ್ದಾನೆ, ಧೃಷ್ಟಕೇತು ಇದ್ದಾನೆ, ಚೇಕಿತಾನ ಇದ್ದಾನೆ ಅಂತೆಲ್ಲ ಹೇಳ್ತಾ ಬಡಬಡಾಯಿಸ್ತಾ ಇದ್ದಾನೆ. ಆಮೇಲೆ ಎಲ್ಲ ಬಡಬಡಾಯಿಸಿದ ಮೇಲೆ ಆಮೇಲೆ ದುರ್ಯೋಧನಿಗೆ ಅರಿವಿಗೆ ಬಂದಿದೆ, ಓ ಇಲ್ಲಪ್ಪ, ನಮ್ಮ ಸೈನ್ಯದಲ್ಲೂ ಒಂದಷ್ಟು ಮಹಾರಥರು ಅತಿರಥರೆಲ್ಲ ಇದ್ದಾರೆ. ದ್ರೋಣರನ್ನ ಇಲ್ಲಿ ದುರ್ಯೋಧನ ದ್ವಿಜೋತ್ತಮ ಅಂತ ಕರೀತಾರೆ. ದ್ವಿಜರಲ್ಲಿ ಉತ್ತಮನಾಗಿರುವಂಥದ್ದು ದ್ವಿಜೋತ್ತಮ ಅಂತ ಹೇಳಿ. ಆ ದ್ವಿಜ ಅಂತಂದ್ರೆ ಏನು ಅನ್ನೋದನ್ನ ನಾವು ಮುಂದೆ ನೋಡೋಣ.
ಆ ದ್ವಿಜೋತ್ತಮನಾದಂಥ ದ್ರೋಣರೇ, ನಮ್ಮ ಪಕ್ಷದಲ್ಲಿಯೂ ಇರುವಂಥ ಸೇನಾಪತಿಗಳನ್ನ ನಿಮಗೆ ತಿಳಿಸ್ತೀನಿ ಅಂತ ಹೇಳಿ ಆತ ಮುಂದುವರಿಸ್ತಾ ಇದ್ದಾನೆ. ಯಾತಕ್ಕಾಗಿ? ದುರ್ಯೋಧನ ದ್ರೋಣಾಚಾರ್ಯರಿಗೆ ಧೈರ್ಯವನ್ನ ಕೊಡುವುದಕ್ಕಾಗಿ. ನೋಡಿ, ದ್ರೋಣಾಚಾರ್ಯರು ದುರ್ಯೋಧನನ ಗುರುಗಳು, ಸಕಲ ಬಿಲ್ವಿದ್ಯೆಯನ್ನ ಕೂಡ ಹೇಳ್ಕೊಟ್ಟಿರುವಂಥ ಗುರುಗಳು. ಆ ಗುರುಗಳ ಬಳಿಯೇ ಹೋಗಿ ಅವರಿಗೆ ಧೈರ್ಯ ಕೊಡೋದಕ್ಕಾಗಿ ದುರ್ಯೋಧನ ನಮ್ಮ ಪಡೆಯಲ್ಲಿ ಯಾರ್ಯಾರಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಎಂಥ ಅಜ್ಞಾನಿ ಅಲ್ವಾ? ಇಲ್ಲಿಯೂ ಪ್ರಖ್ಯಾತ ವೀರರಿದ್ದಾರೆ, ಅವರೆಲ್ಲ ಆಗಲೇ ದ್ರೋಣಾಚಾರ್ಯರೇ ನಿಮಗೆ ಗೊತ್ತಿದೆ. ಅವರನ್ನ ಪುನಃ ನಿಮಗೆ ಜ್ಞಾಪಿಸುವುದಕ್ಕಾಗಿ ನಮ್ಮ ಕಡೆಯಲ್ಲಿಯೂ ಕೂಡ ಎಂತಹ ಅಪ್ರತಿಮ ವೀರರಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ದುರ್ಯೋಧನನ ಒಂದು ಅಹಂಕಾರ, ಗರ್ವ ಅನ್ನೋದು ತುಂಬಾ ಅತಿರೇಕಕ್ಕೆ ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ಅವು ದ್ರೋಣಾಚಾರ್ಯರಿಗೆ ಧೈರ್ಯ ಬರಲಿ ಅಂತ ಹೇಳಿ ಇಷ್ಟೆಲ್ಲ ಹೇಳ್ತಾ ಇದ್ದಾನೆ. ಮಾನಸಿಕ ಸ್ಥಿತಿ ಕತ್ತಲಮಯವಾಗಿದ್ದಾಗ ಹೀಗೆಲ್ಲ ಆಗತ್ತೆ. ದುರ್ಯೋಧನನ ಅಳುಕು ಪ್ರಜ್ಞೆ ಒಂದ್ ರೀತಿ ಅವನ ಮಾನಸಿಕ ಸ್ಥಿರತೆಯನ್ನೇ ಅಲುಗಾಡಿಸ್ಬಿಟ್ಟಿದೆ. ತನ್ನ ಸೈನ್ಯ ಎಷ್ಟೇ ದಕ್ಷ ವೀರರಿಂದ ಕೂಡಿದ್ದರೂ ಕೂಡ ಎದುರಿನ ಶತ್ರು ಶಿಬಿರದಲ್ಲಿರುವಂಥ ಶ್ರೇಷ್ಠ ವ್ಯಕ್ತಿಗಳ ಒಟ್ಟು ಬಲವನ್ನ ಗ್ರಹಿಸಿ ಅದನ್ನ ನೋಡಿ ಕೊಂಚ ಅಲುಗಿದಂತಿದೆ ಮತ್ತು ಹೆದರಿದಂತಿದೆ. ಅದನ್ನ ಮತ್ತೆ ಅವನು ಚೇತರಿಸ್ಕೊಳ್ಬೇಕು, ಆ ಒಂದು ಹೆದರಿಕೆಯ ಮನಸ್ಥಿತಿಯಿಂದ ಮತ್ತೆ ಚೇತರಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಆತ ಗುರುಗಳಿಂದ ಮತ್ತೆ ಹಿರಿಯರಿಂದ ಒಂದು ಉತ್ತೇಜಕ ಮಾತುಗಳನ್ನ ಬಯಸೋದಕ್ಕಾಗಿ ದ್ರೋಣರತ್ರ ಬಂದು ನಿಂತಿದ್ದಾನೆ. ಆದ್ರೆ ಆಚಾರ್ಯರೋ ಸುಮ್ಮನಿರುವುದನ್ನ ಕಂಡು ಅಸಹಾಯಕನಾದ ರಾಜ ತನ್ನ ಕುಸಿಯುತ್ತಿರುವ ಉತ್ಸಾಹದಿಂದ ಚೇತರಿಸಿಕೊಳ್ಳಲು ಪ್ರೋತ್ಸಾಹ ದೊರಕುವಂತಹ ಹೊಸ ಮಾರ್ಗವನ್ನ ಹುಡುಕ್ತಾ ಇದ್ದಾನೆ. ಅದೇ ತನ್ನ ಸ್ವಂತ ಸೈನ್ಯದಲ್ಲಿರುವಂತಹ ಪರಾಕ್ರಮಿಗಳನ್ನ ಎಣಿಸ್ತಾ ಕೂತಿದ್ದಾನೆ. ಯಾವಾಗ ಒಬ್ಬ ವ್ಯಕ್ತಿ ತಾನು ಎಸಗಿದಂತಹ ದುಷ್ಕಾರ್ಯಗಳಿಂದಾಗಿ ತನ್ನದೇ ನೈತಿಕ ಸ್ಥಿತಿಯನ್ನ ಪೂರ್ಣವಾಗಿ ಕಳ್ಕೊಂಡ್ಬಿಡ್ತಾನೋ ಆಗ ಅವನ ಮಾತಿನಲ್ಲಾಗಲಿ ಮತ್ತು ಅವನ ವಿವೇಕದಲ್ಲಾಗಲಿ ಒಂದು ಸ್ಥಿಮಿತ ಮತ್ತು ಸ್ಥಿರತೆ ಇರುವುದಿಲ್ಲ, ಅದನ್ನ ಕಳ್ಕೊಂಡ್ಬಿಟ್ಟಿರ್ತಾನೆ. ಅಂಥ ಒಂದು ಸ್ಥಿತಿಯೇ ಈಗ ದುರ್ಯೋಧನನ ಮುಂದೆ ನಿಂತಿದೆ. ಇಲ್ಲಿ ಆತ ದ್ರೋಣರನ್ನ ದ್ವಿಜ ಅಂತ ಹೇಳಿ ಕರೀತಾರೆ. ದ್ವಿಜ ಅಂತಂದ್ರೆ ದ್ವಿಜ, ಎರಡು ಬಾರಿ ಜನಿಸಿದವನು ಎಂದರ್ಥ.
ಅದು ಹೇಗೆ ಎರಡು ಬಾರಿ ಜನಿಸಿರುವುದು ಅಂಥೇಳಿ ನೀವು ಕೇಳಬಹುದು. ಮೊದಲ ಬಾರಿಗೆ ತಾಯಿಯ ಗರ್ಭದಿಂದ ಹುಟ್ಟಿ ಹೊರಪ್ರಪಂಚಕ್ಕೆ ಬಂದಾಗ ಆತ ಕೇವಲ ಪ್ರಾಣಿಯಾಗಿರುತ್ತಾನೆ. ಆ ನಂತರ ಅಧ್ಯಯನ ಮತ್ತು ಚಿಂತನೆಯಿಂದ ಆತ ಹೆಚ್ಚು ಹೆಚ್ಚು ಶಿಸ್ತಿಗೊಳಪಡುತ್ತಾನೆ. ಆಗ ಎರಡನೆಯ ಬಾರಿಗೆ ಆತ ಜನಿಸುತ್ತಾನೆ. ಲೌಕಿಕವಾಗಿ ನಾವಿದನ್ನ ಗಮನಿಸಿದ್ರೆ ತಾಯಿಯ ಗರ್ಭದಿಂದ ಹುಟ್ಟಿದಾಗ ಆ ಮಗುವಿಗೆ ಏನೂ ಗೊತ್ತಿರಲ್ಲ. ಮಲಮೂತ್ರಗಳನ್ನ ತಾನು ಎಲ್ಲಿ ಮಲಗಿರುತ್ತೋ ಅಲ್ಲೇ ಮಾಡುತ್ತೆ. ಹಾಲು ಕೊಟ್ರೆ ಕುಡಿಯುತ್ತೆ, ಸ್ನಾನ ಮಾಡಿಸ್ಲಿಲ್ಲ ಅಂದ್ರೆ ಹಾಗೆ ಇದ್ಬಿಡತ್ತೆ. ಅದಕ್ಕೆ ಬುದ್ಧಿ ಬೆಳವಣಿಗೆ ಇಲ್ಲ. ಆದ್ರೆ ಅದೇ ಸ್ವಲ್ಪ ಆ ಮಗು ಹೆಚ್ಚು ಬೆಳೀತಾ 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 ಒಂದು ವಯಸ್ಕ ಹಂತಕ್ಕೆ ಬಂದಾಗ ನಾವು ಕೆಲವು ಬಾರಿ ಹೇಳ್ತೀವಿ, ನಂಗೆ ಬುದ್ಧಿ ಬಂದ ಕಾಲಕ್ಕೆ ಇದು ನಂಗೆ ಗೊತ್ತಾಯ್ತು, ಇದು ನಂಗೆ ಬುದ್ಧಿ ಬಂದ ಕಾಲಕ್ಕೆ ಇದನ್ನ ನೋಡಿದ್ದೆ. ಅಥವಾ ಅಜ್ಜ ಅಜ್ಜಿ ಏನಾದರೂ ತುಂಬಾ ಚಿಕ್ಕ ವಯಸ್ಸಿನಲ್ಲೇ ತೀರೋ ಹೋಗ್ಬಿಟ್ಟಿದ್ರೆ ಅವ್ರು ತೀರೋದಾಗ ನಂಗೆ ಬುದ್ಧಿನೇ ಇರ್ಲಿಲ್ಲ ಕಣಪ್ಪ, ನಂಗೆ ಹಂಗಾಗಿ ನೆನಪಿಲ್ಲ, ನನ್ನ ಬುದ್ಧಿ ಬರೋದ್ಕಿಂತ ಮುಂಚೆನೆ ನನ್ನ ಅಜ್ಜ ತೀರೋಗ್ಬಿಟ್ಟಿದ್ದ, ನನ್ನ ಬುದ್ಧಿ ಬಂದ ಮೇಲೆ ನನ್ನ ಅಜ್ಜಿ ತೀರ್ ಹೋದ್ರು ಅಂತೆಲ್ಲ ನಾವು ಮಾತಾಡ್ತಿರ್ತೀವಿ. ಆ ಬುದ್ಧಿ ಬಂದ ಮೇಲೆ ಅನ್ನುವಂಥದ್ದೊಂದು ಮಾತಿದೆಯಲ್ಲ, ಅದೇ ನಾವು ಮಾಡುವಂಥ ಒಂದು ಅಧ್ಯಯನ, ಅದೇ ನಾವು ಮಾಡುವಂಥ ಒಂದು ಚಿಂತನೆ, ಅದೇ ನಾವು ನಮ್ಮೊಳಗಡೆ ಇರುವಂಥ ಒಂದು ವಿವೇಕ ಮತ್ತು ಅರಿವು. ಹಾಗಾಗಿ ದ್ವಿಜ ಅಂತಂದ್ರೆ ಒಮ್ಮೆ ತಾಯಿಯ ಗರ್ಭದಿಂದ ಹುಟ್ಟಿದಂಥದ್ದು, ಮತ್ತೊಮ್ಮೆ ತನ್ನ ಅಧ್ಯಯನ, ಚಿಂತನೆ ಮತ್ತು ಒಂದು ಆವಿಷ್ಕಾರಗಳ ಮೂಲಕ ನಾವು ಮತ್ತೊಮ್ಮೆ ಜನಿಸುವಂಥದ್ದು. ಹಾಗಾಗಿ ದ್ರೋಣರೋ ಮೊದಲೇ ಒಂದು ಮೃದು ಹೃದಯಗಳು, ಅವ್ರಿಗೆ ಶತ್ರು ಸೈನ್ಯದಲ್ಲೆಲ್ಲ ತನ್ನ ನೆಚ್ಚಿನ ವಿದ್ಯಾರ್ಥಿಗಳಿಂದ ಕೂಡಿದ್ದಾರೆ. ಆದ್ರೆ ಚಾಣಾಕ್ಷ ದುರ್ಯೋಧನ ಇದ್ದಾನಲ್ಲ, ತನ್ನ ಗುರುವಿನ ನಿಷ್ಠೆಯನ್ನೇ ನಾಚಿಕೆ ಇಲ್ಲದೆ ಅನುಮಾನಿಸ್ತಾ ಇದ್ದಾನೆ. ದ್ರೋಣರ ಹತ್ರ ಹೇಳ್ತಾ ಇದ್ದಾನೆ, ನಿನ್ನ ನೆಚ್ಚಿನ ಶಿಷ್ಯರಿದ್ದಾರಪ್ಪ ಪಾಂಡವ್ರ ಗ್ರೂಪಲ್ಲಿ, ನೀನೇನಾರು ಅಪ್ಪಿತಪ್ಪಿ ಆ ಕಡೆಗೆ ಹೋಗ್ಬಿಟ್ಟೀಯ ಅಂತ ಹೇಳಿ ದ್ರೋಣರು ಚುಚ್ಚಿ ನುಡಿತಾ ಇರ್ತಾನೆ. ದುರ್ಯೋಧನದ್ದೋ ಆಸುರಿ ಪ್ರವೃತ್ತಿ, ಅಂದ್ರೆ ರಾಕ್ಷಸ ಮನೋಭಾವ. ರಾಕ್ಷಸ ಮನೋಭಾವಕ್ಕೆ ಯಾವಾಗ್ಲೂ ಕೂಡ ಒಂದು ಕಠುವಾದ ಮನಸ್ಥಿತಿ, ಕಾರುಣ್ಯ ಅನ್ನುವಂಥದ್ದೇ ಇಲ್ಲ, ಭಯ ಅನ್ನೋದು ಸ್ವಾಭಾವಿಕವಾಗಿದ್ದೇ ಇರುವಂಥದ್ದೇ. ದೌರ್ಬಲ್ಯ, ಕಲ್ಮಶ ಇವನ್ನೆಲ್ಲ ದ್ರೋಣರ ಮುಂದೆ ಮಾತಿನ ಮೂಲಕ ಸುರಿತಾ ಇದ್ದಾನೆ. ಆದ್ರೆ ದ್ರೋಣರು ಮಾತ್ರ ನಿಶ್ಚಲವಾಗಿ ದುರ್ಯೋಧನ ಹೇಳುವಂಥ ಎಲ್ಲ ಮಾತುಗಳನ್ನ ಆಲಿಸ್ಕೊಳ್ತಾ ನಿಂತಿದ್ದಾರೆ. ಅದ್ರ ಮೂಲಕ ಏನ್ ಪರಿಹಾರ ಮಾಡಬಹುದು ಅನ್ನೋದನ್ನು ಕೂಡ ಅವಲೋಕನೆ ಮಾಡ್ತಿದ್ದಾರೆ. ಅಂಥ ಒಂದು ಈ 7ನೆಯ ಶ್ಲೋಕಕ್ಕೆ ದುರ್ಯೋಧನನ ಈ ಮಾತಿಗೆ ಮುದ್ದುರಾಮ ಏನ್ ಹೇಳ್ತಾ ಇದ್ದಾನೆ ಕೇಳೋಣ ಬನ್ನಿ. ವಿಫಲತೆಯ ಎದುರಲ್ಲಿ ಸೆಡ್ಡು ಹೊಡೆಯುತ್ತ ನಿಲ್ಲು, ವಿಫಲತೆಯ ಎದುರಲ್ಲಿ ಸೆಡ್ಡು ಹೊಡೆಯುತ್ತ ನಿಲ್ಲು, ಓಡೋಡಿ ಹೋಗದಿರು ಹೆದರಿ ನರಿಯಂತೆ.
ಸೋತರದು ಸೋಲಲ್ಲ, ತಲೆ ಬಾಗಿದರೆ ಸೋಲು. ಸೋತರದು ಸೋಲಲ್ಲ, ತಲೆ ಬಾಗಿದರೆ ಸೋಲು. ಚಿತ್ತ ಸ್ಥಿರತೆಯೇ ವಿಜಯ ಮುದ್ದು ರಾಮ, ಚಿತ್ತ ಸ್ಥಿರತೆಯೇ ವಿಜಯ ಮುದ್ದು ರಾಮ. ವಿಫಲತೆ ಬಂದ ಕೂಡ್ಲೆ ಅದನ್ನ ಸೆಡ್ ಹೊಡಿದು ನಿಲ್ಬೇಕಂತೆ. ನರಿಯಂತೆ ಹೆದರಿ ಓಡ್ ಹೋಗ್ಬಾರ್ದು. ಕೇವಲ ಸೋತ್ರೆ ಅದು ಸೋಲಲ್ಲ, ತಲೆಬಾಗಿ ನಿಂತು ಬಿಟ್ರೆ ಸೋಲು. ಅದೆಲ್ಲದಕ್ಕೂ ಮುಖ್ಯವಾಗಿ ಈ ಚಿತ್ತ ಸ್ಥಿರತೆಯ ಇದೆಯಲ್ವಾ, ಚಿತ್ತವನ್ನ ನಾವು ಸ್ಥಿತಪ್ರಜ್ಞರಾಗಿ ಅಸ್ಥಿರಗೊಳಿಸದೆ ಸ್ಥಿರವಾಗಿ ನಾವು ನಿಲ್ಲಿಸ್ಕೊಂಡಾಗ ಮಾತ್ರ ಅದೇ ವಿಜಯ ಅಂತ ಹೇಳಿ. ಹಾಗಾಗಿ ಮನಸ್ಸನ್ನ, ಬುದ್ಧಿಯನ್ನ, ಹೃದಯವನ್ನ ನಾವು ಸದಾ ಅರಿವಿನ ಪ್ರಪಂಚಕ್ಕೆ ಒಡ್ಡಿ ಭಗವಂತನ ವಾಣಿಯ ಮೂಲಕ ಸಾಗಿದಾಗ ಮಾತ್ರ ನಮಗೆ ವಿಜಯ ಎಂಬುವುದು ಇಂದಿನ 7ನೆಯ ಶ್ಲೋಕ ಮತ್ತು ಮುದ್ದುರಾಮನ ಪದ್ಯದೊಂದಿಗೆ ತಿಳಿದುಕೊಂಡಿದ್ದೇವೆ. ಮುಂದಿನ ಭಾಗದಲ್ಲಿ 8ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.